ಎಲ್ರಿಗೂ ನಮಸ್ಕಾರ. ನನ್ನ Excel with Raju YouTube ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ Excelನಲ್ಲಿ ಆಟೋ correction, ಸೀರಿಯಲ್ ನಂಬರ್ನ ಆಟೋ correction ಮಾಡೋದು ಹೇಗೆ ಅನ್ನೋದನ್ನ ನಾನು ನಿಮ್ಗೆ ಇವತ್ತು ತೋರಿಸ್ಕೊಡ್ತೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಹತ್ರ ಒಂದು ಕೆಲವು ಡೇಟಾ ಇದೆ. ಇಲ್ಲಿ ನಾನು ಯಾವುದಾದ್ರೂ ಒಂದು ರೋನ ಡಿಲೀಟ್ ಮಾಡಿದ್ರೆ ನೋಡಿ, ಸೀರಿಯಲ್ ನಂಬರ್ ಆಟೋ correction ಆಗ್ತಾ ಇದೆ. ಸೊ ಈ ತರ ಮಾಡೋದು ಹೇಗೆ ಅನ್ನೋದು ನಾನು ನಿಮ್ಗೆ ಒಂದು ತೋರಿಸ್ಕೊಡ್ತೀನಿ. ಸೊ ಮೊದಲಿಗೆ ಇಲ್ಲಿ ಸೀರಿಯಲ್ ನಂಬರ್ ಡಿಸ್ಟ್ರಿಕ್ಟ್ ನೇಮ್ನ ಹಾಕೊಳ್ಳೋಣ. ಸೊ ಇದೇ ಡಿಸ್ಟ್ರಿಕ್ಟ್ನ ಕಾಪಿ ಮಾಡಿ ನಾನು ಇಲ್ಲಿ ಪೇಸ್ಟ್ ಮಾಡ್ಕೊತೀನಿ. ಸೊ ಈಗ ಜನರಲಿ ಏನು ಮಾಡ್ತಾರೆ, ಸೀರಿಯಲ್ ನಂಬರ್ ಎಂಟ್ರಿ ಮಾಡ್ಬೇಕಾದ್ರೆ ಈ ಥರ ಒಂದು ಅಥವಾ ಎರಡು ಈ ಥರ ಎಂಟ್ರಿ ಮಾಡ್ತಾರೆ. ಅಥವಾ ಇವನ್ನೆಲ್ಲ ಸೆಲೆಕ್ಟ್ ಮಾಡಿ ಡಬಲ್ ಟಿಕ್ ಡಬಲ್ ಕ್ಲಿಕ್ ಮಾಡಿದಾಗ ನಿಮಗೆ ಸೀರಿಯಲ್ ನಂಬರ್ ಈ ಥರ ಅಡ್ಜಸ್ಟ್ ಆಗುತ್ತೆ. ಬಟ್ ಏನಾಗುತ್ತೆ ಅಂದರೆ, ನಿಮ್ಗೆ ಇವಾಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಡೇಟಾ ಬೇಡ, ಈಗ ಉಡುಪಿ ಅನ್ನೋ ಜಿಲ್ಲೆ ಬೇಡ ನಮಗೆ ಅಂದಾಗ ಆ ಒಂದು ರೋನ ನಾವು ಡಿಲೀಟ್ ಮಾಡಿದಾಗ ಏನಾಗುತ್ತೆ, ಇಲ್ಲಿ ಸೀರಿಯಲ್ ನಂಬರ್ ನೋಡಿ ಆಟೋ correction ಆಗಲಿಲ್ಲ, ಬಟ್ ಇಲ್ಲಿ correction ಆಗ್ತಾ ಇದೆ. ಸೊ ಇದನ್ನ ಮಾಡೋದು ಹೇಗೆ ಅಂದ್ರೆ, ಇಲ್ಲಿ ಫಾರ್ಮುಲಾನ ನಾವು ಹಾಕ್ಬೇಕಾಗ್ತದೆ. ಈಗ ನಾನು ಸೀರಿಯಲ್ ನಂಬರ್ ಡಿಲೀಟ್ ಮಾಡ್ತೀನಿ. ಸೊ ಇಲ್ಲಿ ಏನು ಮಾಡ್ತೀನಿ ನಾನು ಅಂದರೆ, ಒಂದು equals to R O W row ಫಾರ್ಮುಲಾನ insert ಮಾಡ್ತಾ ಇದ್ದೀನಿ. ಬ್ರ್ಯಾಕೆಟ್ ಓಪನ್ ಮಾಡಿಬಿಟ್ಟು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ನಾನು ಯಾವ್ದು ಸೆಲೆಕ್ಟ್ ಮಾಡ್ಬೇಕಂತಂದ್ರೆ ಸೆಕೆಂಡ್ ರೋ. ಸೊ ಇಲ್ಲಿ ಯಾವುದಾದ್ರೂ ಒಂದು ಸೆಕೆಂಡ್ ರೋನ ನೀವು ಸೆಲೆಕ್ಟ್ ಮಾಡಬೇಕು. ಯಾಕಂದ್ರೆ ನಿಮಗೆ ರೋ ಸೀರಿಯಲ್ ನಂಬರ್ ಎಲ್ಲಿ ಬೇಕೋ ಅಲ್ಲಿನ ಒಂದು ಸೆಕೆಂಡ್ ರೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ close the bracket, minus one. Minus one ಏನಕ್ಕೆ ಅಂದ್ರೆ, ಈಗ ನೀವು ಸೆಕೆಂಡ್ ರೋ ಸೆಲೆಕ್ಟ್ ಮಾಡ್ತೀರಾ, ಮೈನಸ್ ಒನ್ ಮಾಡಿದಾಗ second row minus two minus one one. So serial number one ಇಂದ ಸ್ಟಾರ್ಟ್ ಆಗುತ್ತೆ. ಈಗ ಇದನ್ನ ನಾವು ಕೆಳಗಡೆಗೆ ಡ್ರ್ಯಾಗ್ ಮಾಡ್ತೀವಿ. ಸೊ ಇಲ್ಲೊಂದು ಉಡುಪಿಯನ್ನು ಜಿಲ್ಲೆಯ, ಸೊ ಬೆಂಗಳೂರು ಅರ್ಬನ್. ನೀವು ನೋಡ್ತಿರೋದ್ರ ಜೊತೆ ನೋಡಿ ಆಟೋ ಸೀರಿಯಲ್ ಕೂಡ ಆಗ್ತಾ ಇದೆ ಅಲ್ವಾ? ಈಗ ನಾನು ಏನು ಮಾಡ್ತೀನಿ, ಇಲ್ಲಿ ನನ್ನ ಮಧ್ಯದಲ್ಲಿ ಒಂದು ರೋನ ಡಿಲೀಟ್ ಮಾಡ್ತೀನಿ. ಡಿಲೀಟ್ ಮಾಡಿದ ತಕ್ಷಣ ಆಟೋಮೆಟಿಕ್ ಆಗಿ ನೀವು ನೋಡ್ಬೋದು ಸೀರಿಯಲ್ ನಂಬರ್ ಇಲ್ಲಿ ಆಟೋ correction ಆಗಿದೆ. ಸೊ ಇನ್ನೊಂದು ರೋನ ಡಿಲೀಟ್ ಮಾಡಿ ನೋಡೋಣ, ನೋಡಿ ಈ ತರ. ಸೊ ಇದು ಸ್ನೇಹಿತರೆ, ಸೀರಿಯಲ್ ನಂಬರ್ನ ಆಟೋ correction ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನೀವು ನೋಡಿದ್ರಿ. ಸೊ ಹೋಗೋಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಅಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.